Hi hello welcome to ನಮ್ಮ ಅಕ್ಕನ ಚಾನಲ್.
ಹಾಸ್ಪಿಟಲ್ ತೋರ್ಸಾತೀನಿ. ಯಾರು ಬಂದಿದ್ದಾರೆ ನೋಡ್ರಿ. ಇಷ್ಟೊತ್ತಿರ್ಲಿಲ್ಲ, ಇವಾಗ ಬಂದಾರಂತ. ಹೆಂಗ್ ಕುಂತಾರ ನೋಡಿ ಇವ್ರು. ಡಾಕ್ಟ್ರ್ ನೋಡ್ರಿ, ಸ್ಕ್ಯಾನಿಂಗ್ ಮಾಡಿದಾರ ಅಂದ್ರೆ ಅವರೇ ಸ್ಕ್ಯಾನ್. ಹಾರ್ಟ್ ಬೀಟ್ ಎಷ್ಟೈತೆ ಅಂತಂದ್ರ placenta ಒಂದು ಚೇಂಜ್ ಆಗೈತಿ. ಪಾಪು ಎಷ್ಟು ವೇಟ್ ಐತೆ ಅಂತ ಹೇಳಿದ್ರ ಯಾವ ಪಾಪು ಪ್ಲಾಸೆಂಟ ಚೇಂಜ್ ಆಗ್ಬಿಟ್ಟೈತಲ್ಲ ಅದು ಒಂದು.
ಯಾವ ಪಾಪು ಆಗ್ಬೋದಂತ ಹೇಳಿ.
ಬಾಯ್ ಬಾಯ್. ಯಾಕೆ ಲೇಟಾಗಿ ಬಂದ್ಲು ಗಾಯ್?
ನೋಡ್ರಿ, ಇದೇ ಜಾತ್ರೆ.
ದುರ್ಗಮ್ಮ ಜಾತ್ರೆ ತೇರ್ ಐತಿ, ಅದಕ್ಕೋಸ್ಕರ. ಎಸ್ ನೋಡ್ರಿ, ತುಂಬ ಒಂದ್ ರೌಂಡ್ ಹಾಕಿ ಹೋಗೋಣ ಅಂತ ಬಂದೀವಿ. ಈಗ ಏನ್ ತಗೊಳಂತ ಬಂದ, ಈಗ ಒಂದ್ ಬ್ಯಾಗ್ ತುಂಬ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡ.
Hi guys, welcome back to my YouTube channel. ನೋಡ್ರಿ, ಹಾಸ್ಪಿಟ್ಲಿಗೆ ಹೊರಟಿದ್ದೀವಿ ಇವತ್ತು. ನಮ್ಮ ದೊಡ್ಡಮ್ಮ ಮದೆ ಸಾವು, ಜ್ಯೋತಿ, ನಮ್ಮ ಅಕ್ಕ ಸುಧಾ ಅಂತ, ಜಾನು ನೋಡ್ರಿ, ಎಲ್ಲರೂ ಸೇರಿ ಹೊಂಟಿದ್ವಿ.
ಹಾಯ್ ಹಲೋ welcome to ನಮ್ಮ ಅಕ್ಕನ ಚಾನಲ್. ನಾವು
ನಮ್ಮ ಅಕ್ಕನ ಚಾನಲ್. ಗೈಸ್, ಇವತ್ತು ಹಾಸ್ಪಿಟಲ್ಗೆ ಸ್ಕ್ಯಾನಿಂಗ್ ಹೊಂಟಿದೀವಿ. ಅವತ್ತು ಹೇಳಿದ್ನಲ್ಲಿ ನಿಮ್ಗೆ ಸ್ಕ್ಯಾನಿಂಗ್ ಹೋಗ್ಬೇಕಂತ ಹೇಳಿ.
ಚೆಕಪ್ ಇತ್ತಂತೆ ಇವತ್ತು, ಅದಕ್ಕ ಬಂದಿದ್ವಿ ನಾವು.
ಮಾತಾಡಿ.
ಹಂಗೆ ಬಂದ್ರಾಯ್ತಂತಂದು ನಾವು ನಮ್ ದೊಡ್ಡಮ್ಮ, ಸುಮಿತ್ರಾ, ಜಾನು ಎಲ್ಲಾರು ಬಂದೀವಿ.
ಹ್ಮ್
ಇವ ಆಟೋ ಒಳಗ್ ಬಂದೀವ್ರಿ ಹೊಸಕೆರೆಯಿಂದ.
ಅಲ್ಲಿ ಮಾಡಕ್ಕಾಗ್ಲಿಲ್ಲ.
ಹ್ಮ್
ಗೊತ್ತೈತೆ.
ನೋಡ್ರಿ, ನಮ್ ದೊಡ್ಡಮ್ಮ ಅಲ್ಲದಾಳ.
ಓಕೆ, ಡಾಕ್ಟರ್ ಏನಂತಾರ
ಒಂಥರ ನೋಡಂಬರಿ ಏನೇನ್ ಮಾಡ್ತೀವಿ ಅಂತ ಹೇಳಿ.
ತೋರಿಸ್ತೀನಿ ಮತ್ತೆ.
ಅಮೂಲ್ಯ ಅನನ್ಯನ ಬಿಟ್ಟು ಬಂದೀವಿ, ಅಳಕಂತಿದ್ರು, ಹೆಂಗೋ ಮಾಡಿ ಬಿಟ್ಟು ಬಂದೀವಿ. ಸ್ಕೂಲಿಗೆ ಹೋಗ್ಯಾರ ಅವ್ರು.
ಈ ಬ್ಲಾಗ್ ನೋಡಿದ್ರೆ ಅಲ್ಲೇ ಈ ಬ್ಲಾಗ್ನಾಗ ಏನೇನ್ ಮಾಡ್ತೀವಂತ ಗೊತ್ತಾಗಿ ಅವ್ರು ನೋಡಿದ್ರ
ಸಂಕಟ ಪಟ್ಕೊಂಡು ನಮ್ ಜೀವ ತಿಂತಾರ ಆಮೇಲೆ.
ಓಕೆ, ಹಂಗೆ ವಿಡಿಯೋನ ನೋಡ್ತೀರಿ.
ಇದೇ ಹಾಸ್ಪಿಟಲ್ ನೋಡ್ರಿ. ಆಲ್ರೆಡಿ ನಮ್ಮ ರೇಣುಕಾ ಬಂದು ಚೀಟಿ ಮಾಡಿಸಿದ್ಲು.
ಎಷ್ಟು ಸಿಕ್ಸ್ ಜೀರೋ ಸಿಕ್ಸ್ ಎಕ್ಸ್ನಾಗ ಹಿಡ್ದಿ ನಿಮ್ಮನ್ನ. ಹಿಂಗ್ ಬರ್ತ್ ನೋಡಿಲ್ಲಿ. ಯಾರು ಬಂದಿದ್ದಾರೆ ನೋಡ್ರಿ. ರೇಣುಕಾ, ರೇಣುಕಾ ಬಾಬಿ, ರೇಣುಕಾ ದಾದಿ, ದೀದಿ ದೀದಿ ಬಂದಿದ್ದಾಳೆ. ಗೈಸ್, ಇವಾಗ ಚೆಕಪ್ ಐತಿ. ಆ, ಅಷ್ಟೇ. ಮೇಡಮ್ ಏನೋ ಕೆಲಸ ಐತಂತ ಹೋಗಿದ್ರ. ಬಾಲೆ ಬ್ಲಾಗ್ನಾಗ. ಇವಾಗ ನೆಕ್ಸ್ಟ್ ಸ್ಕ್ಯಾನಿಂಗ್ ಮಾಡ್ತಾರೆ, ಏನಂತ ಹೇಳ್ತೀವಿ ಬರ್ರಿ. ಪಾಪ ವೇಟ್ ಎಷ್ಟೈತಿ, ಏನ ಡೇಟ್ ಮತ್ತೆ ಚೇಂಜ್ ಮಾಡ್ತಾರೆ ಏನ? ಹೌದು, ಓಕೆ, ನೋಡಮ್ ಬರ್ರಿ, ಹಾಗೆ ನೋಡ್ತಾ ಇರ್ರಿ.
ನೋಡ್ರಿ, ಡಾಕ್ಟರ್ ಇಷ್ಟೊತ್ತಿರ್ಲಿಲ್ಲ, ಇವಾಗ ಬಂದಾರಂತ. ರೇಣು ಕೇಳಕ್ ಹೋಗಳ ಯಾವಾಗ ಬರತ್ ನಮ್ದಂತ ಹೇಳಿ. ಸುಮಿತ್ರಾ ಇಲ್ಲೇ ಕುಂತಾಳ್ರಿ. ಸುಮಿ ಸುಮಿ
ನಾನು ಈ ಕಡೆ
ಈ ಕಡೆ ಫೋಟೋ ಫೇಸ್ ಹಾಕಿದ್ರು, ಆ ಕಡೆ ಇಲ್ಲ ಅಂತ್ರಿ. ಅದಕ್ಕ ಕಷ್ಟ ಆದ್ರಾಗ ಹಿಂಗ್ ತಿರುಗಿ ನೋಡ್ತಾ ನೋಡ್ರಿ.
ನಾಳೆ ಡೆಲಿವರಿ ಆದ್ಮೇಲೆ ಹಂಗ ಮಾಡ್ತಾವ ನೋಡಾಕಿ.
ನಮ್ ಸುಮಿತ್ರನ್ ಡೆಲಿವರಿ ಆದಾಗ ನಾನ ಹ್ಯಾಂಡಲ್ ಮಾಡ್ಬೇಕ್ ಅನ್ಕೊಂಡೇನ್ರಿ ಆಕಿದ ಯೂಟ್ಯೂಬ್. ನನ್ ಕೈಲಿ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಜೊತೆಗೆ ಪಾಪ ನಿದ್ದೆ ಬಂದೈತಂತ.
ಗೈಸ್ ನೋಡ್ರಿ, ಇಲ್ಲಿ ನಮ್ಮ ಲಾ ಒಂದು ಬ್ಲಾಗ್ನಾಗ ತೋರಿಸಿದ್ನಲ್ಲ ನಮ್ಮ ಫ್ರೆಂಡ್ ಯಶೋಧ ಮತ್ತೆ ರಾಕೇಶ್ ಅಂತ, ಅವ್ರ ಮನೆಗೆ ಬಂದೀವಿ. ನಮ್ಮ relation guys, friends plus relation. ಹೆಂಗ್ ಕುಂತಾರ ನೋಡಿ ಇವ್ರು. ಡಾಕ್ಟ್ರ್ ಏನಂದ್ರ ಒಂದ್ಸಲ ಒಂದ್ಸಲ ಇಲ್ಲಿ ಮದ್ವೆ ಎಲ್ಲ ನಡೆದಿತ್ತಲ್ಲ ಗೈಸ್, ಲಾಸ್ಟ್ ಇಯರ್ ಬ್ಲಾಗ್ನಾಗೆಲ್ಲ ತೋರ್ಸಿನಲ್ಲ, ಅವ್ರ ಮನೆನೇ ಇದು. ಏನೋ ಮಾಡಕಂತಾರ ಇವ್ರು, ಏನೋ ಮಾಡಕಂತಾರ್ರಿ ಕಡುಬು. ಜಾನು ಅವ್ರ ಮನೆ ನೋಡ್ರಿ. ಡಾಕ್ಟ್ರ್ ಏನಂದ್ರು ಅಂದ್ರೆ ಎಷ್ಟೊತ್ತನ ಹೋದ್ ನೆಲಸಾವು ನಾನು
ಹ್ಮ್ ಎಷ್ಟೊತ್ತನ ಹೋದ್ಲರಿ, ನಾನ್ ಬರ್ಬೋದಾ ಅಂತ ಕೇಳ್ದೆ, ಬಾಡ ಅಂದ್ರ ಅವ್ರು.
ಇವ್ರೇನ್ ಬೇಡ ಅಂತ ಒಬ್ಬಕಿನ್ ಕಳ್ಸಕ್ ಕೂತಿದ್ರ, ಆಕಿ ನೋಡಿ ನನಗ್ ಕಳ್ಸಂದ್ರು ಅಂತೇಳಿ ಬಂದ್ವಿ.
ಹ್ಮ್ ಮತ್ತೆ ಅವ್ರು ಹೇಳಿದ್ರ ಚಲೋ ಇಲ್ಲ. ಆಮೇಲೆ ಕೇಳಿದಲ್ಲಕ್ಕ ಒಳಗ್ ಹೊಂಟ ನೀನ್ ಹೊಂಟಾಗ ಒಬ್ರೇ ಹೋಗ್ಬೇಕಾ ಅಂದ. ಹಾ ಒಬ್ರೇ ಹೋಗ್ಬೇಕಂತ.
ಹ್ಮ್ ಏನಂದ್ರು ಅಂದ್ರೆ ಡಾಕ್ಟರ್ ನೋಡ್ರಿ ಸ್ಕ್ಯಾನಿಂಗ್ ಮಾಡಿದಾರ ಅಂದ್ರೆ ಅವರೇ ಸ್ಕ್ಯಾನಿಂಗ್ ಮಾಡಿದಾರ. ಸ್ಕ್ಯಾನಿಂಗ್ ಏನ್ ಬೇಡ ಅಂದ್ರು ಸಾವ ಅವ್ರು, ಏನ್ ಬೇಡ ಸ್ಕ್ಯಾನಿಂಗ್ ಆಯ್ತು, ಇನ್ನೂ ಒಂದ್ ಮಂತ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನಂದ್ರಂದ್ರ ಎಲ್ಲ ನಾರ್ಮಲ್ ಐತಿ, ಬಿ ಪಿ ಎಲ್ಲ ನಾರ್ಮಲ್ ಐತಿ ಅಂದಾರ.
ನೀನೇ ಇರ್ಲಿ ಬಿಡ.
ವೇಟ್ ಎಷ್ಟಾಗಿನ ಗೊತ್ತನ? Sixty eight sixty eight point ಏನೋ ಸಿಕ್ಸ್ ಸಮಥಿಂಗ್ ಇತ್ತು ಅಂದ್ರ ಅರವತ್ತೆಂಟುವರೆ ಆಗೇನೇನ.
ಹ್ಮ್ ಹ್ಮ್ ಆಗಿರ್ಬೋದ.
ಹಾ ಹಾರ್ಟ್ ಬೀಟ್ ಎಷ್ಟೈತೆ ಅಂತಂದ್ರ ಒನ್ ಫಾರ್ಟಿ ಒನ್ ಫಾರ್ಟಿ ಐತಿ.
ಒನ್ ಫಾರ್ಟಿ ಅದ.
One forty hmm one forty one ಇತ್ತು ಲಾಸ್ಟ್ ಟೈಮ್, ಇವಾಗ ಒನ್ ಫಾರ್ಟಿ ಆಗ್ಯದ.
ಹ್ಮ್
ಮತ್ತೆ ಪ್ಲಾಸೆಂಟ ಒಂದು ಚೇಂಜ್ ಆಗೈತಿ, ಪ್ಲಾಸೆಂಟ ಚೇಂಜ್ ಆಗೈತಿ ಈ ಸಲ. ಪ್ರತಿ ಸಲ ಪ್ಲಾಸೆಂಟ ಪೋಸ್ಟೀರಿಯರ್ ಇರ್ತಿತ್ತು, ಈ ಸಲ ಆಂಟೀರಿಯರ್ ವಿತ್ ಸೇಫ್ ಲಿಮಿಟ್ಸ್ ಅಂತ ಐತಿ ಇಲ್ಲಿ.
ಹ್ಮ್ ಹ್ಮ್
ಏನೇನೋ ಐತಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಿ ತಡ್ರಿ. ಈಗ ಹಾರ್ಟ್ ರೇಟ್ ಮಾತ್ರ ಒನ್ ಫಾರ್ಟಿ ಒನ್ ಫಾರ್ಟಿ ಆಗ್ಯದ, ಕಡಿಮೆ ಆಗ್ಯದ ಈ ಸಲ.
ಹ್ಮ್ ಹ್ಮ್
ಮತ್ತೆ
ಹ್ಮ್
ಅಷ್ಟೇ, ಬಿ ಪಿ ಎಲ್ಲ ನಾರ್ಮಲ್ ಐತಂತ.
ಹ್ಮ್
ಸ್ಕ್ಯಾನ್ ಇ ಡಿ ಡಿ ಅಂದ್ರೆ ಸ್ಕ್ಯಾನ್ ಪ್ರಕಾರ ಸೆವೆನ್ ಮಾರ್ಚ್ ಏಳು ಮೂರನೇ ತಿಂಗ್ ಅದೇ ಮಾರ್ಚ್ ಏಳು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಕೊಟ್ಟಾರ.
ಹ್ಮ್
ಅಂದ್ರೆ ಅಷ್ಟ್ರೊಳಗನ ಸ್ಕ್ಯಾನಿಂಗ್ ಇದು ಸಿಸೇರಿಯನ್ ಮಾಡಿಸ್ಬೇಕಂದ್ರ.
ಹ್ಮ್ ಈಕೆ ನೋಡಿದ್ರೆ ಈಕೆ ಏನೋ ಏಟ್ ಮಂತ್ಸ್ ಆಗಿಲ್ಲ ಅಂತ ಈಕೆ ಅಂತ ಹೇಳ್ರಿ. ಅದ್ರ ಪ್ರಕಾರ ನೋಡಿದ್ರೆ ಏಟ್ ಏಟ್ ಮಂತ್ ಮುಗಿಯಕ್ ಬಂದೈತಿ ಈಕಿಗೆ ಅಂತ ಅವ್ರು ಹೇಳ್ತಾರ.
ಹೌದು, ನಂದ ಕೌಂಟಿಂಗ್ ತಪ್ಪೈತೆ ಏನ್ ಗೊತ್ತಿಲ್ಲ.
ಏನಾದ್ರು ತಂದೆ ತಾನ. ಹ್ಮ್
ಇನ್ನೊಂದ್ ವೀಕ್ನ್ಯಾಗ ಏಟ್ ಮಂತ್.
ಪಾಪು ಎಷ್ಟು ವೇಟ್ ಅದ?
ಹೌದು, ಪಾಪು ಎಷ್ಟು ವೇಟ್ ಐತೆ ಅಂತ ಹೇಳಿದ್ರ ಅದ ಕ್ಯೂರಿಯಾಸಿಟಿ ಇತ್ತು ನನಗ, ಪಾಪು ಎಷ್ಟು ವೇಟ್ ಐತಿ.
ಹೌದು, ಮೊನ್ನೆಯಿಂದನೂ ಬರೀ ಮನೆಗಿಂದನೂ ಮಾತಾಡಕಂತಿದ್ದಿಲ್ಲ, ಒಂದೂವರೆ ಕೆಜಿ ಇರ್ಬೋದೇನ.
ನಾನ್ ಗೆಸ್ ಮಾಡಿದ್ದೆ ಒಂದೂವರೆ ಇರ್ಬೋದು, ಆ ಅನಾಮಲಿ ಒಟ್ ಒಂದೂವರೆ ಇರ್ಬೋದು, ಒಂದು ಸಮಥಿಂಗ್, ಬಟ್ ಎರಡು ನಿಯರ್ ಇರ್ಬೋದು ಅನ್ಕೊಂಡಿದ್ದೆ. ಬಟ್ ಎರಡು ಕೆಜಿ ಮೇಲೆ ಐತಿ, ಎರಡು ಕೆಜಿ ಎರಡ್ನೂರು ಗ್ರಾಮ್ ಐತಂತ. ಅಂದ್ರ ಜಾಸ್ತಿನೇ ಅಲ್ಲ,
ಹ್ಮ್ ಗೊತ್ತಾಗಲ್ಲ ಹಂಗು.
ಒಂದ್ ಮೂರ್ ಕೆಜಿ ಅಂತ ಇರ್ಬೇಕಲ್ಲ. ಅಂದ್ರೆ ಇನ್ನ ಒಂದ್ ಒಂದ್ ಇನ್ನ ಒಂದ್ ಮಂತ್ನ್ಯಾಗ ಏರ್ಸ್ಬೋದು, ಬೆಳೆಸ್ಬೋದು.
ಹೊಟ್ಟೆ ಒಳಗಿದ್ದಾಗನ ಜಾಸ್ತಿ ಬೆಳೆಯೋದಂತದು, ಹೊಟ್ಟೆ ಒಳಗಿದ್ದಾಗ ಜಾಸ್ತಿ ಬೆಳೀತಂತ.
ಜಾಸ್ತಿ ಬೆಳೆ ಡೇ ಒಂದೊಂದ್ ದಿನ ಬೆಳಿತಾವಂತ, ಒಂದೊಂದ್ ದಿನಕ್ಕೂ ಬೆಳಿತಾವಂತ.
ಹಾ, ಹೊಟ್ಟೆ ಹುಟ್ಟದಾಗ ಗುಂಡ್ ಗುಂಡಾಗಿದ್ರ ಆಮೇಲೆನು ಗುಂಡ್ ಗುಂಡಾಗಿ ಇರ್ತಾವಂತ ಅಲ್ಲ.
ಹೌದಾ?
ಅಂದ್ರ ಅಮ್ಮು ಗುಂಡ್ ಗುಂಡಾಗಿ ಇತ್ತಲ್ಲ, ಅದಕ್ಕ ಗುಂಡ್ ಗುಂಡಾಗಿ ಐತಲ್ಲ.
ಯಾರ ಅಮ್ಮು? ಹ್ಮ್, ಹುಟ್ಟದ ಗುಂಡಕ್ಕಿತ್ತು, ನಾನು ಮೀಡಿಯಂ ಇತ್ತು.
ಹ್ಮ್ ಅನು ತೆಳಗಿತ್ತ. ಹ್ಮ್
ಮೂರ್ ಕೆಜಿಗಿನ್ನ ಕಡಿಮೆ ಇದ್ಲಕ್ಕೆ ನಾನು. ಅಮ್ಮು ಮೂರ್ ಕೆಜಿ ಮೇಲೆ ಇತ್ತು.
ಹೌದಾ? ಕೃಷ್ಣನು ಮೂರ್ ಕೆಜಿ ಮೇಲೆ ಇತ್ತ.
ಹ್ಮ್
ಇದು ಎಷ್ಟಾಗುತ್ತೇನ ಬೇಷ್ ಬೆಳಸ್,
ಮತ್ತೆ ಬ್ಲಡ್ ಎ ನೆಗೆಟಿವ್ ಐತಲ್ಲ ನಂದು.
ಒಂದ್ ನಾಲ್ಕೈದು ಕೆಜಿ ಬೆಳಸ್.
ಹೇ ಅಷ್ಟಿರಲ್ಲ,
ನೀವ್ ಇರ್ತಾರಕ್ಕ
ಇರ್ತಾರ, ಬಟ್ ಇದು ಅಷ್ಟಿರಲ್ಲ. ಒಂದ್ ಮೂರ್ ಕೆಜಿ ಮೇಲೆ ಬರ್ಬೋದು.
ಅಷ್ಟೇ ಅಲ್ಲ, ಎಲ್ಲಾರು ಸ್ವಲ್ಪ ಸೇಮ್ ಇರ್ತಾವ ನಾವು.
ನಾನ್ ನನ್ ಮೇಲೆ ಡಿಪೆಂಡ್ ಈಗ ಅದು. ನಾನು ಇವಾಗ ಹೆಲ್ದಿ ಫುಡ್ಸ್ ಅದು ಇದು ತಿಂದು ಸ್ವಲ್ಪ ಬೆಳೆಸ್ಕೊಂಡ್ರೆ ಒಂದ್ ಮೂರ್ ಕೆಜಿ ಮೇಲೆ ಬರ್ತೈತೆ.
ಹ್ಮ್ ತಿನ್ನ ತಿನ್ನ ಬೇಷ್
ತಂದ್ಕೊಡ್ರಿ, ಊರಿಗೆ ಬರ್ತನಲ್ಲ ಈಗ.
ತಂದ್ಕೊಡ್ತೀವ.
ಮತ್ತೆ ಅಷ್ಟೇ. ಆ ಹದ್ನಾಲ್ಕನೇ ತಾರೀಕಿಂದ ಹದ್ನಾಲ್ಕನೇ ತಾರೀಕು ಇಪ್ಪತ್ತು ಇಪ್ಪತ್ತೈದು ಒಟ್ಟು ಅದಷ್ಟ್ರೊಳಗ ಸಿಸೇರಿಯನ್ ಅಂತ ಹೇಳ್ಯಾರ.
ಹ್ಮ್ ಹ್ಮ್ ಮಾಡಿಸ್ಕೋಬೇಕಂತ ಹೇಳಿದಾರ ಅಂದ್ರೆ.
ಮತ್ತೆ ಎ ನೆಗೆಟಿವ್ ಐತಂತ ಬ್ಲಡ್, ಬ್ಲಡ್ ಎ ನೆಗೆಟಿವ್ ಐತಂತ ಗೊತ್ತೈತಲ್ಲ.
ಹ್ಮ್ ಹ್ಮ್
ಹ್ಮ್ ಸ್ವಲ್ಪ ಬ್ಲಡ್ ಇರ್ಬೇಕು ಆ ಮೂಮೆಂಟ್ ಒಳಗ.
ಹ್ಮ್ ಹ್ಮ್
ಇವಾಗೆಲ್ಲ ಕರೆಕ್ಟ್ ಕಾಪಾಡ್ಕೊಂಡಿರ್ಬೇಕು. ಮತ್ತೆ ಏಟ್ ಮಂತ್ಸ್ ಎಂಡಿಂಗ್ ಇರುತ್ತಲ್ಲ ಸಾವು, ಮತ್ತೊಂದ್ಸಲ ನಾವು ಬ್ಲಡ್ ಚೆಕಪ್ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್
ಹ್ಮ್ ಅಂದ್ರೆ ಮತ್ತೆ ಆ ಮೂಮೆಂಟ್ ಕಡಿಮೆ ಆಗ್ಬಾರ್ದಲ್ಲ.
ಹ್ಮ್ ಇವಾಗ ಮತ್ತೆ ಹಾಸ್ಪಿಟ್ಲಿಗೆ ಒಮ್ಮಕ್ಲೆ ಸಿಜ್ರಿನ್ ಮಾಡ್ಸ್ಕೊಳಕ್ ಬರ್ಬೇಕಾ?
ಟ್ವೆಂಟಿ ಡೇಸ್ ಬಿಟ್ಟು ಬಾ ಅಂದ್ರ ಅವ್ರು.
ಹೌದಾ?
ಗೊತ್ತಿಲ್ಲ ಗೈಸ್, ಇವಾಗ ಊರಿಗೆ ಹೋಗಿ ಡಿಸೈಡ್ ಮಾಡ್ತೀವಿ ಏನಂತ.
ಹ್ಮ್
ನಮ್ಮೂರಲ್ಲಿ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿ ಹೋಗಿ ಕೇಳ್ಕೊಂಡು. ಅಂದ್ರೆ ಇಲ್ಲಿ ಗಂಗಾವತಿ ಅಂದ್ರೆ ಸ್ವಲ್ಪ ದೂರ ಅನ್ಸುತ್ತ, ನಮ್ಮೂರಲ್ಲೇ
ಹ್ಮ್ ನಮಗೂ ಹೋಗಾಕ್ ಬರಕೆಲ್ಲ ಆಗಲ್ಲ.
ಅದು ಚೆನ್ನಾಗೈತಂತ ಹಾಸ್ಪಿಟಲ್.
ಅಲ್ಲೇ ಆದ್ರ ನೋಡ್ಬೇಕಿನ್ನ, ಕನ್ಫರ್ಮ್ ಇಲ್ಲ, ನೋಡಿ ಎಲ್ಲ ತಿಳ್ಕೊಂಡು ಡಿಸೈಡ್ ಮಾಡ್ತೇವೆ.
ನಾ ಕನ್ಫರ್ಮ್ ಇಲ್ಲ. ಹ್ಮ್ ಮತ್ತೆ ಎಲ್ಲ ನಾರ್ಮಲ್ ಐತೆ ಅಂದ್ರೆ ನನ್ಗೆ ಕೈ ಜೋಮ್ ಬರುತ್ತೆ, ಕೈ ನೋವಾಗುತ್ತೆ ಅಂತ ಹೇಳಕಂತಿದ್ನಲ್ಲ, ಅದಕ್ಕ ನಾರ್ಮಲ್ ಆಗ್ತಿರ್ತಂತ ಈ ಮೂಮೆಂಟ್ ಒಳಗ ಆಗ್ತಿರ್ತೈತಮ್ಮ, ಏನ್ ತೊಂದ್ರೆ ಆಗಲ್ಲ ಅದರಿಂದ.
ಹ್ಮ್
ಹ್ಮ್ ಅದಕ್ಕೆ ಟ್ಯಾಬ್ಲೆಟ್ಸ್ ಕೊಟ್ಟಿದಾರ, ಕಡಿಮೆ ಆಗುತ್ತಂತ. ಅದೇ ಡೆಲಿವರಿ ಆದ್ಮೇಲೆ ತಾನೇ ಕಡಿಮೆ ಆಗುತ್ತಾ. ಇವಾಗಿನ ಮೂಮೆಂಟ್ ಇವಾಗಿನ ಇದಕ್ಕ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟಿದಾರ ಅಷ್ಟೇ. ಮತ್ ಹ್ಮ್ ಎರಡ್ ಅವ್ರು ಮೂಮೆಂಟ್ ಆಗತ್ತಲ್ಲ ಅಂದ್ರ ಜಾಸ್ತಿನ ಆಗಾಕ್ ಕುಂತೈತ್ರಿ, ಎರಡ್ ಮೂರ್ ದಿನ ಆತು ಜಾಸ್ತಿ ಕಂಟಿನ್ಯೂಸ್ ಆಗಾಕ್ ಕುಂತೈತಿ ಅಂದ್ರ.
ಮತ್ ಪಾಪು ಜಗ್ಗಿ ಒದ್ದಾಡಕಂತತಿ ಹಂಗ.
ಹೌದಾ ಚಲೋ ಅಲ್ಲಮ್ಮ, ಚೆನ್ನಾಗಿರುತ್ತೆ ಹಂಗಾದ್ರ ಅಂತಂದ್ರು.
ಹ್ಮ್
ಏನ್ ತೊಂದ್ರೆ ಇಲ್ಲ ಬಿಡು, ಅದರಿಂದ ಏನಾಗಂಗಿಲ್ಲ.
ಅದು ಸೇಮ್ ಅವ್ರ ಮಮ್ಮಿ ಹಂಗ ಬಾಳ ಪೇಶನ್ಸ್ ಇಲ್ಲ ಅನ್ಸತ್ರಿ. ಅದಕ್ಕ ಯಾವಾಗ ಹೊರಗ್ ಹೋಗೇನೆ ಅಂತತೇನ ಬರ್ರೀ ಒದ್ದಾಡ್ತಿರತ್ತೆ ಯಾವಾಗನ ಕೇಳಿ.
ನಿನ್ನೆ ತೋರ್ಸಿನಿಲ್ ನಿನಗ
ಹ್ಮ್ ಅವ್ರ ಮಮ್ಮಿಗೂ ಹಂಗಾರಿ ಸ್ವಲ್ಪನೂ ಪೇಶನ್ಸ್ ಇಲ್ಲ.
ಪೇಷನ್ಸ್ ಇಲ್ಲ, ಏನಾರ ತಗೋಬೇಕಂದ್ರೆ ತಗೊಂಡ್ಬಿಡು.
ಜಗ್ಗಿ ಎಡವಟ್ ಮಾಡ್ಯಾಳ ನೋಡ್ರಿ ಹಂಗ ಮಾಡಿ ಅಂದ್ರ ಅದ್ನ ಒಪ್ಕೊಳಲ್ಲ ಆಕಿ. ಆ, ಅದೇ ಇರ್ಲಿ ಬಿಡಂತ ತನ್ ತಪ್ಪೇ ಸರಿ ಅಂತ ವಾದ ಮಾಡ್ತಾಳ.
ನೋ ಓಕೆ, ಇದೊಂದ್ಸಲ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ಬಿಡು.
ಹ್ಮ್ ಬ್ಯಾಕ್ ಕ್ಯಾಮ್ರಾನೇ ಇರೋದು ತೋರ್ಸ್.
ಇವಾಗ ನಮ್ಮ ರಿಲೇಷನ್ ಮನೆಗ್ ಬಂದಿದೀವಿ. ಹ್ಮ್
ಬ್ಯಾಕ್ ಕ್ಯಾಮ್ರಾನೇ ಇರೋದು ತೋರ್ಸು.
ಹೌದಲ್ಲ, ಸಾರಿ, ರಿಪೋರ್ಟಿಂಗ್ ತೋರ್ಸಿಂಗ.
ಜಾನು ಇದೆ ನೋಡ್ರಿ, ಯಾರಿಗ ಏನ್ ಅರ್ಥ ಆಗುತ್ತ ನೋಡಿ ಹೇಳ್ರಿ, ಯಾವ ಪಾಪು ಆಗ್ಬೋದಂತ ಹೇಳಿ.
ಯಾವ ಪಾಪು ಈಗ ಪ್ಲಾಸೆಂಟ ಚೇಂಜ್ ಆಗ್ಬಿಟ್ಟೈತಲ್ಲ ಅದು ಒಂದು.
ಹಾ, ಈಗ ಅದಕ್ಕ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಾಳ್ರಿ, ಚೇಂಜ್ ಆಗೈತೆ ಅಂತ. ಮತ್ತ ಇಲ್ಲೆಲ್ಲ ಜಿ ಐತೆ ಅಂತ, ಜಿ ಅಂದ್ರ ಗರ್ಲ್ ಗರ್ಲ್ ಅಂತ ಹೇಳಿ.
ಪ್ಲಾಸೆಂಟ ಪೋಸ್ಟೀರಿಯರ್ ಹೋಗಿ ಅಮೂಲ್ಯನ್ ಪೋಸ್ಟೀರಿಯರ್ ಇತ್ತು ಗೈಸ್. ನಿಮ್ಗೆ ಹೇಳಿಲ್ಲ ಈ ಬ್ಲಾಗ್ ನಾನು.
ಇಲ್ಲ.
ಅಮೂಲ್ಯನ್ scanning six month scanning third month scanning ನೋಡಿದೆ ನಾನು ಲಾಸ್ಟ್ ಟೈಮ್. ಅದು ಐತಿ ನನ್ನ ಕಡೆ, ಅದ್ರೊಳಗೆ ಪೋಸ್ಟೀರಿಯರ್ ಅಂತ ಐತಿ. ಆತ್ ಬಿಡು, ಪೋಸ್ಟೀರಿಯರ್ ಮತ್ತೆ ಏನ್ ಪಾಪು ಅಂತ ಗೆಸ್ ಮಾಡಿ ನಾನು ಅಷ್ಟೇ. ಈಗ ಮತ್ತೆ ಆಂಟೀರಿಯರ್
ಈಗ ಏನಾಗುತ್ತನ್ನ ನೋಡ್ಬೇಕ್ರಿ. ಹ್ಮ್ ಯಾವ್ದನ ಆಗ್ಲಿ ಬಿಡು, ಖುಷಿ ಅಂದ್ರ ಸ್ವಲ್ಪ ಹಂಗ ಆಸೆ ಐತಂತ ಆಕೆಗೆ.
ಎಕ್ಸ್ಪೆಕ್ಟೇಷನ್ ಇರ್ತಲ್ಲ.
ಹ್ಮ್
ಹ್ಮ್ ಓಕೆ, ಇವಾಗ ಅಲ್ಲಿ ಊಟ ಮಾಡ್ಕೊಂಡು ಅಲ್ಲಿ ಟೆಂಪಲ್ ಹೋಗ್ಬೇಕು.
ಕಾದು ನೋಡೋಣ.
ಹೋಗಿ ನಮ್ಮ ಮನೆಗೆ ಹೋಗ್ತೀವಿ. ನನ್ ಜೊತೆ ಬಂದಳ್ರಿ ಈಕಿ, ಈಕಿ ತೋರ್ಸಿರ್ಲಿಲ್ಲ ನಾವು. ಹ್ಮ್ ಮತ್ತೆ ಗೊತ್ತಿಲ್ಲ. ಓಕೆ, ಹಾಗೆ ವಿಡಿಯೋನ ನೋಡ್ತಾ ಇರಿ ಗೈಸ್.
ನೋಡ್ರಿ, ಊಟಕ್ಕೆ ಕಡುಬು ಮತ್ತು ಹೀರೆಕಾಯಿ ಪಲ್ಯ ಮತ್ತು ಕೋಸಂಬರಿ ಮತ್ತು ಎಲ್ಲ ಮಾಡಿದ್ರು ನಮ್ಮ ಆಂಟಿ. ನಾವು ಬರ್ತೀವಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ರು ಅಂತ. ಸೊ ಅದಕ್ಕೆ ಫೋನ್ ಮಾಡಿದ್ರು, ಹೋಗಿ ಊಟ ಮಾಡಿಕೊಂಡು ಬಂದ್ವಿ ನೋಡ್ರಿ. ನೋಡ್ರಿ, ನಮ್ಮ ಫ್ರೆಂಡ್ ಸ್ವಲ್ಪ ಲೇಟಾಗಿ ಬಂದ್ಲು. ಅವಳು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಳೆ, ಹಬ್ಬಕ್ಕಂತೇಳಿ ಬಂದಿದ್ಲು. ಬಟ್ ಎಲ್ಲಿಗೋ ಹೋಗಿದ್ಲಂತ ಸ್ವಲ್ಪ ಲೇಟಾಗಿ ಬಂದ್ಲು.
ಡೈಲಾಗ್ ತೋರ್ಸಿದ್ದೆ. ಬಾಯ್ ಬಾಯ್. ಯಾಕೆ ಲೇಟಾಗಿ ಬಂದ್ಲು ಗಾಯ್ಸ್, ಅದಕ್ಕೋಸ್ಕರ ಬಾಯ್. ನೋಡ್ರಿ, ಇವಾಗ ಜಸ್ಟ್ ಮತ್ತ ಟೆಂಪಲಿಗೆ ಹೋಗಿ ನೋಡ್ಬೇಕು, ಏನೇನಾದ್ರೂ ಕೆಲಸ ಇದ್ರೆ ಮುಗಿಸ್ಕೊಂಡು ಹೋಗ್ತೀವಿ. ಕೃಷಿ ಇದ್ದಂಗದ ನೀನ ಅದು ಇದಲ್ಲ. ಹೌದು, ಅದಕ್ಕೆ ಎಲ್ಲಿ ನೋಡಿ ಅನ್ಸತ್ತೈತ್ ನನಗ. ಗೈಸ್ ನೋಡ್ರಿ, ಜಾತ್ರೆ ಇದ್ದಾಗ ಬಂದಿದ್ದಿಲ್ಲ, ಅದಕ್ಕೋಸ್ಕರ ಟೆಂಪಲಿಗೆ ಪ್ರತಿ ಸಲ ನಡ್ಕೊಂಡ್ ಬರ್ತಿದ್ವಿ ನಮ್ ಟೀಮ್ ಜೊತೆಗೆ. ಈ ಸಲ ಹಾಸ್ಪಿಟಲ್ಗೆ ಬಂದ್ ಬಂದೀವಿ ನೋಡ್ರಿ. ಆಯ್ತು ನೋಡಿ ಹೆಂಗ್ ಓಡ್ದಾಳ, ಹಂಗ್ ಮುಂದ್ ಮುಂದ್ ಓಡಿ ಓಡಿ ಮಣ್ಣೆ ಕಳ್ದಿದ್ಲು ಗೈಸ್ ಈಕಿ ಡ್ಯಾನ್ಸಿಗೆ ಹೋದಾಗ. ಅಮೂಲ್ಯರ ಪಾಪ ಈ ಬ್ಲಾಗ್ ನೋಡಿದ್ರೆ ನಮ್ಮನ್ನ ನೂರ ಶಾಪ್ ಹಾಕ್ ನೂರ ಎಂಟು ಶಾಪ್ ಹಾಕ್ತಾವಳ ಅಮೂಲ್ಯ. ನೂರ ನೂರ್ ಯಾವ್ದ ಯಾವ್ದ ಶಾಪ್ ಅಂತಾಳಕಿ. ನೋಡ್ರಿ, ಪ್ರತಿ ವರ್ಷ ಒಂದೆರಡು ವರ್ಷ ತೋರ್ಸಿದ್ನಿ ಬ್ಲಾಗ್ನಾಗ, ಆದ್ರೂ ಫೈನಲಿ ತೋರ್ಸಿದೆ ನೋಡ್ರಿ ಈ ವರ್ಷನ. ಅಂದ್ರ ಜಾತ್ರೆ ಬರಕಾಗಿಲ್ಲ. ಹ್ಮ್ ಹ್ಮ್ ಹಂಗೆ ಹಂಗೆ ಬರ್ಲಿ. ಮಸ್ತ್ ಡೆಕೋರೇಷನ್ ಮಾಡ್ಯಾರ ನೋಡಿ ಇಲ್ಲಿ. ಫಸ್ಟ್ ಟೈಮ್ ಮಾಡ್ಯಾರ ಅನ್ಸುತ್ತಲ್ಲ ಈ ತರ ಫ್ಲವರ್ ಇಂದ ಎಲ್ಲ.
ಚಪ್ಲಿ ಬಿಟ್ರೆ ದುಡ್ಡು ಕೊಡ್ಬೇಕಾಗತ್ತ ಅಂತ ಹೇಳಿ ಇಲ್ಲಿ ಬಿಟ್ಟಾರ. ಅವು ಹೊಸ ಚಪ್ಲಿ ಅದಂತ ಜ್ಯೋತಿ ನೋಡ್ರಿ, ಒಂದ್ ಇಲ್ಲಿ ಬಿಟ್ಟಾಳ, ಒಂದ್ ಅಲ್ಲಿ ಬಿಟ್ಟಾಳ, ಇವ್ರ ಒಳಗ್ ಬಿಟ್ಟಾರ. ನಾನು ಇಲ್ಲೇ ಬಿಟ್ಟೀನವ.
ನಾನ್ ಚಪ್ಪಲಿ ಹೋದ್ರು ಇಲ್ಲ ಅಂದೆ, ಎದಕ್ಕಂದ್ರ ನಾನು ಅಲ್ಲ.
ಅಕ್ಕನವ್ರಿ ಅವು, ಅದಕ್ಕ ಹೋದ್ರ ಹೋಗ್ಲಿ ಬಿಡ ಅಂತ. ಹಿಂಗ ಹಂಗ ಏಕ ಹಿಡ್ಕೊಂಡ್ ನಿಂತ್ ಬಿಡ್ಲಾ.
ನೋಡ್ರಿ, ಇದೇ ಜಾತ್ರೆ ಇರೋದು ಇವಾಗ. ಇಲ್ಲಿ ಒಳಗೆಲ್ಲ ಜಾತ್ರೆ ಅಂಗಡಿ ಇಡ್ಸ್ಬಿಟ್ಟಾರಲ್ಲ, ಹೊರಗಿರ್ತಿತ್ತ.
ಮತ್ತೆ ಅಲ್ಲಿ ಯಾಕಂದ್ರ ಹೊರಗಡೆ ಪಾಪ ಅನ್ಸುತ್ತೆ. ಮತ್ತೆ ಟೆಂಪಲ್ಗೆ ಹೋಗಿ ಬರೋಣ ಬರ್ರಿ.
ನೋಡ್ರಿ, ಫೈನಲಿ ದರ್ಶನ ಮಾಡ್ಕೊಳ್ಳೋಣ ಅಂತ ಒಳಗೆ ಬಂದ್ವಿ. ಪ್ರತಿ ವರ್ಷ ಬರ್ತಿದ್ವಿ ಗೈಸ್. ನಮ್ಮ ಹೊಸಕೆರೆಯಿಂದ ನಡ್ಕೊಂಡು ಗಂಗಾವತಿವರೆಗೂ ನಡ್ಕೊಂಡು ಹೋಗ್ತಿದ್ವಿ. ಒಂದು ಫಿಫ್ಟೀನ್ ಕಿಲೋಮೀಟರ್ ಇದೆ ಇಲ್ಲಿಂದ ಅದು.
ಕಬ್ಬಾಣ್ ನೋಡ್ರಿ ಹೆಂಗ್ ರೆಡಿ ಆಗಿ ಬರಕಂತಾಳ ಮತ್ತೆ ಮನಿಗ್ ಹೋಗಿ. ಬಾ, ನಿಮ್ ಫ್ರೆಂಡ್ ಅದಾರಲ್ಲ ಅಲ್ಲಿ.
ಹಾಗೆ ನಾವು ಹೋಗಿದ್ದ ದಿನನೇ ದುರ್ಗಮ್ಮ ದೇವಿದು ಜಾತ್ರಾ ಮಹೋತ್ಸವ ಇತ್ತು ಗೈಸ್. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ದರ್ಶನ ಮಾಡ್ಕೊಂಡು ಬಂದ್ರೆ ಆಯ್ತು ಅಂತೇಳಿ ಅಲ್ಲಿ ಕೂಡ ಹೋಗಿ ದೇವರ ದರ್ಶನ ಪಡ್ಕೊಂಡು ಬಂದ್ವಿ ನೋಡ್ರಿ. ಜ್ಯೋತಿ ಮತ್ತು ಸಾವು ಹಿಂದ್ಗಡೆ ಇದ್ದರು, ನಾವು ಮುಂದ್ಗಡೆ ಹೋಗಿದ್ವಿ. ಅದಕ್ಕೆ ಅವ್ರನ್ನ ವಿಡಿಯೋದಾಗ ಕ್ಯಾಪ್ಚರ್ ಮಾಡಿ ನೋಡ್ರಿ.
ಗೈಸ್ ನೋಡ್ರಿ, ಇವತ್ತು ದುರ್ಗಮ್ಮ ಜಾತ್ರೆ ತೇರ್ ಐತಿ, ಅದಕ್ಕೋಸ್ಕರ ಈ ರಶ್ ಐತಿ ನೋಡ್ರಿ. ಗಂಗಾವತಿ ಇವ್ರದ ರೀ, ರೇಣುಕನಾರ್ದ. ನೆಕ್ಸ್ಟ್ ಪ್ಲಾನಿಂಗ್ ಎಲ್ಲಿಗೆ? ವಿಶಾಲ್ ಮಾರ್ಟಿಗೆ ಹೋಗಂಬರ್ರಿ. ಏನು ತಗೊಳ್ಳಿಲ್ಲ ಅಂದ್ರೆ ಚಿಂತಿಲ್ಲ, ಹೋಗಂಬ್ರಿ. ಎಲ್ಲಿ ಬಿಟ್ಟಿವಲ್ಲ ಸ್ಲಿಪ್ಪರ್. ಗೈಸ್ ನೋಡ್ರಿ, ಇದೇ ತೇರ್ ಅನ್ಸುತ್ತ ಅಲ್ಲ? ಮಾಡ್ಕೊಂಡ್ ಹೋಗ್ಬಿಡಂಬ, ಬಂದೀವಲ್ಲ ಹೆಂಗನ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಗೈಸ್ ನೋಡ್ರಿ, ಕೈಚೀಲ ನಾ ಹಿಡ್ಕಂತ ನೀ ಹಿಡ್ಕಂತಂತವ್ರ ಅನ್ನ ಕುಂತಾರ. ಹಂಗ ಇಲ್ಲಿ ತೇರಿನ ಕಡೆ, ಚನ್ನಬಸವ ತಾತನ್ ತೇರಿನ ಕಡೆ ಒಂದು ಫೋಟೋಸ್ ತಕೊಂಡ್ವಿ. ಈಗ ಯಾರ್ಲಿ ಹ್ಮ್ ಬನ್ನಿ, ವಿಶಾಲ್ ಮಾರ್ಟಿಗೆ ಬಂದಿದೀವಿ. ಇವ್ರು ಎಲ್ಲ ಚೆನ್ನಾಗೈತಿ ಅಂತಾರೆ. ಎಷ್ಟದ? Seven hundred. ಈಗ ಯಾವ್ದಾರ ತಗೊಂಡಾರ ನೋಡ್ರಿ ಜೀನ್ಸ್ ಇಲ್ಲಿ. ಇಲ್ಲಿ ಸ್ವಲ್ಪ ಇಡಿಸಿ ಇಡಿಸ್ಬೋದಲ್ಲ ಇದನ್ನ.
ಆಕೆ ಹಂಗೆ ಹಾಕೊಳಲ್ಲ.
ಲೂಸ್ ಲೂಸ್, ಅದೇ ಲೂಸ್ ಇದ್ದವ್ರು ಲೂಸ್ ಹಾಕಂತಾರಂತ. ಹಂಗ ಸುಮ್ಮ ಒಂದ್ ರೌಂಡ್ ಹಾಕಿ ಹೋಗೋಣಂತ ಬಂದೀವಿ. ಈಗ ಏನ್ ತಗೊಳಂತ ಬಂದ ಈಗ ಒಂದ್ ಬ್ಯಾಗ್ ತುಂಬಾ ತುಂಬ್ತಾಳ ನೋಡ್ರಿ. ಸ್ಕೆಚ್ ಹಾಕಿ ನಾ ಬೈತೇನೆ ಸುಮ್ಮರ್ದ.